ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೆ ಸ್ವಾಗತ. ವೀಕ್ಷಕರೇ, ನಾನು ಹಲವಾರು ತಿಂಗಳುಗಳಿಂದ ಮಹರ್ಷಿ ಅಮರರವರ ಬಗ್ಗೆ ಹಾಗೂ ಅವರು ಮಾಡುತ್ತಿದ್ದ ಋಷಿ ಕೆಲಸಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಸಾಕಷ್ಟು ಜನ ವೀಕ್ಷಕರು ಅಮರ ಅವರ ಬಗ್ಗೆ ಇನ್ನಷ್ಟು ತಿಳಿಸ್ಕೊಡಿ ಹಾಗೂ ಹಲವಾರು ಆಧ್ಯಾತ್ಮಿಕ ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನೀವು ಕೇಳಿರತಕ್ಕಂಥ ಆಧ್ಯಾತ್ಮಿಕ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಈ ಪ್ರಶ್ನಾವಳಿಗಳಿಗೆ ಉತ್ತರ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ರಳಯ ಎರಡು ಸಾವಿರದ ನಾನ್ನೂರ ಆರನೇ ಇಸ್ವಿಯಲ್ಲಿ ಎಂಡಾಗುತ್ತೆ ಅಂತ ಹಲವಾರು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಜನ ಹೇಳ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ವೀಕ್ಷಕರು ಕೇಳ್ತಾ ಇದ್ದಾರೆ. ಪ್ರತಿಯೊಂದು ಕಲಿಯುಗ ಮುಗಿದ ಮೇಲೆ ಪ್ರಳಯದ ಅವಧಿ ನಾನ್ನೂರ ಮೂವತ್ತೆರಡು ವರ್ಷ ಇರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕಲಿಯುಗ ಈ ಭೂಮಿಯ ಮೇಲೆ ಅಂತ್ಯ ಆಗುತ್ತೆ. ಹಳೆಯ ಪ್ಲ್ಯಾನ್ ಪ್ರಕಾರ ಎರಡು ಸಾವಿರದ ನಾನ್ನೂರ ಆರನೇ ಇಸ್ವಿಗೆ ಪ್ರಳಯ ಎಂಡ್ ಆಗಬೇಕಿತ್ತು. ಆದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಭೂಮಿ ಹಾಗೂ ಇಡೀ ಒಂದು ಸೋಲಾರ್ ಸಿಸ್ಟಮ್ ಅಥವಾ ಸೌರವ್ಯೂಹ ಅಂತ ಏನು ಕರಿತೀವಿ, ಆಲ್ಸಯಾನ್ ಅಂತ ಒಂದು ಕೇಂದ್ರದ ನಕ್ಷತ್ರ ಈ ಒಂದು ಆಲ್ಸಯಾನ್ ಸುತ್ತ ಸುತ್ತುತ್ತೆ. ಈ ಒಂದು ಪರಿಪೂರ್ಣವಾದ ಒಂದು ಸುತ್ತಾಟಕ್ಕೆ ಇಪ್ಪತ್ತಾರು ಸಾವಿರ ವರ್ಷ ತಗೊಳ್ಳುತ್ತೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಈ ಒಂದು ಆಲ್ಸಯಾನ್ನ ಪ್ರಭಾವಳಿಗೆ ನಮ್ಮ ಸೌರವ್ಯೂಹ ಎಂಟ್ರಾಯಿತು ಹಾಗೂ ಎರಡು ಸಾವಿರದ ಹನ್ನೆರಡರಲ್ಲಿ ಪರಿಪೂರ್ಣವಾಗಿ ಎಂಟ್ರಾಯಿತು. ಏನಾಗುತ್ತೆ ಅಂದರೆ, ಈ ಒಂದು ಆಲ್ಸಯಾನ್ನ ಪ್ರಭಾವಳಿ, ಅದನ್ನು ಫೋಟಾನ್ ಬೆಲ್ಟ್ ಅಂತ ಕರೀತಾರೆ. ಈ ಒಂದು ಪ್ರಭಾವಳಿಗೆ ಎಂಟರ್ ಆದಾಗ ಏನಾಗುತ್ತೆ, ಭೂಮಿಯ ಮೇಲೆ ಯಾವ ಯುಗ ಆಗ್ತಾ ಇದೆ ಅದರ ಒಂದು ಪ್ರಭಾವಳಿ ಜಾಸ್ತಿ ಆಗುತ್ತೆ. ಉದಾಹರಣೆಗೆ ಭೂಮಿಯಲ್ಲಿ ಸತ್ಯಯುಗ ಇರುವಾಗ ಈ ಒಂದು ಫೋಟಾನ್ ಬೆಲ್ಟ್ ಎನರ್ಜಿಗೆ ಪ್ರವೇಶ ಆದರೆ ಸತ್ಯಯುಗ ಹತ್ತು ಪಟ್ಟು ಜಾಸ್ತಿ ಆಗುತ್ತೆ. ಆದರೆ ಭೂಮಿಯ ಚರಿತ್ರೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಭೂಮಿ ಈ ಒಂದು ಪ್ರಭಾವಳಿಗೆ ಪ್ರಳಯ ಕಾಲದಲ್ಲಿ ಎಂಟರ್ ಆಗಿದ್ದರಿಂದ ಋಷಿಗಳು ಈ ಒಂದು ಪ್ರಳಯ ಕಾಲ ಏನು ನಾನ್ನೂರ ಮೂವತ್ತೆರಡು ವರ್ಷ ಇತ್ತು ಅದನ್ನು ನಲವತ್ತ ಒಂಬತ್ತು ವರ್ಷಗಳಿಗೆ ಕಂಪ್ರೆಸ್ ಮಾಡಿದ್ರು. ಹಾಗಾಗಿನೇ ಕೂಡ ಈ ಒಂದು ಪ್ರಳಯ ಎರಡು ಸಾವಿರದ ನಾನ್ನೂರ ಆರಕ್ಕೆ ಎಂಡ್ ಆಗೋದಿಲ್ಲ, ಬದಲಿಗೆ ಎರಡು ಸಾವಿರದ ಮೂವತ್ತಾರಕ್ಕೆ ಎಂಡ್ ಆಗುತ್ತೆ. ಹಾಗಾಗಿಯೇ ಮಾಯನ್ ಕ್ಯಾಲೆಂಡರ್ ಕೂಡ ಎರಡು ಸಾವಿರದ ಹನ್ನೆರಡನೇ ಇಸ್ವಿಗೆ ಎಂಡಾಯಿತು ಅನ್ನೋದನ್ನು ಸೂಚಿಸಿತು.
ಕೆಲವರು ಟೈಮ್ನ ಕಂಪ್ರೆಸ್ ಮಾಡೋದಕ್ಕೆ ಆಗಲ್ಲ, ಅದೆಲ್ಲ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಉತ್ತರ ಏನು? ಋಷಿಗಳು ಪ್ರಳಯವನ್ನು ನಾನ್ನೂರ ಮೂವತ್ತೆರಡು ವರ್ಷದಿಂದ ನಲವತ್ತೊಂದು ಒಂಬತ್ತು ವರ್ಷಗಳಿಗೆ ಕಂಪ್ರೆಸ್ ಮಾಡಿದ್ದಾರೆ. ಹಾಗಾಗಿ ನೀವೊಂದು ಅಬ್ಸರ್ವ್ ಮಾಡಿರ್ಬೋದು, ಎರಡು ಸಾವಿರದ ಹನ್ನೆರಡನೇ ಇಸುವಿಯಿಂದ ನಮಗೆ ಟೈಮ್ ಎಷ್ಟು ಫಾಸ್ಟಾಗಿ ಓಡ್ತಾ ಇದೆ ಅಂತ ಅನಿಸುತ್ತೆ. ಟೈಮ್ is relative ಅಂತ ಸೈನ್ಸಲ್ಲಿ ಹೇಳ್ತಾರೆ. ಅಂದರೆ ನಾವು ಹೇಗೆ ಈ ಒಂದು ಸಮಯವನ್ನು ಪರಿಗಣಿಸ್ತೀವಿ ಅಥವಾ ನಮಗೆ ಹೇಗೆ ಅನುಭವ ಆಗುತ್ತೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಅದು ಡಿಫ್ರೆಂಟ್ ಆಗಿರುತ್ತೆ. ಈ ಒಂದು ಎರಡು ಸಾವಿರದ ಹನ್ನೆರಡನೇ ಇಸವಿಯಿಂದ ನಮಗೆ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಇದ್ದರೂ ಕೂಡ ನಮಗೆ ಟೈಮೇ ಸಾಕಾಗ್ತಿಲ್ಲ, ಏನು ಟೈಮ್ ಇಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ಅಂತ ನಮಗೆ ಅನಿಸ್ತಾ ಇರುತ್ತೆ. ಅದಕ್ಕೆ ಕಾರಣ ಏನಂದರೆ ಋಷಿಗಳು ಈ ಒಂದು ಪ್ರಳಯ ಪೀರಿಯಡ್ನ ಕಂಪ್ರೆಸ್ ಮಾಡಿರೋದೇ ಕಾರಣ. ಹಾಗಾಗಿನೇ ನಮಗೆ ಇಪ್ಪತ್ನಾಲ್ಕು ಗಂಟೆಗಳಿದ್ದರೂ ಕೂಡ ಅದು ಇಪ್ಪತ್ನಾಲ್ಕು ಗಂಟೆ ಅನಿಸೋದಿಲ್ಲ. ನಿಮಗೆ ಇನ್ನೊಂದು ಆಶ್ಚರ್ಯಕರ ಸಂಗತಿ ಏನಂದರೆ, ನಮ್ಮ ಮೈಂಡ್ ಅಥವಾ ಮನಸ್ಸು ಏನಿದೆ ಅದನ್ನು ಭೂಮಿಯ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಏನಿದೆ, ಅಯಸ್ಕಾಂತೀಯ ಶಕ್ತಿ, ಅದಕ್ಕೆ ಕನೆಕ್ಟ್ ಆಗಿದೆ. ಹಾಗಾಗಿ ಈ ಒಂದು ಪ್ರಳಯದ ಪ್ರಭಾವದಿಂದ ಅರ್ಥದು ಏನು ಮ್ಯಾಗ್ನೆಟಿಕ್ ಫೀಲ್ಡ್ ಇದೆ ಅದು ಕಮ್ಮಿ ಆಗ್ತಾ ಬರ್ತಾ ಇದೆ. ಸೊ ಅದು ಕಮ್ಮಿ ಆಗ್ತಾ ಬರ್ತಾ ಇರೋದ್ರಿಂದ ನಮ್ಮ ಮನಸ್ಸಿನ ಮೇಲೂ ಕೂಡ ಪರಿಣಾಮ ಬೀರಿ ನಮಗೆ ಆಗುತ್ತಿರುವ ಸಮಯದ ಒಂದು ಪರಿಕಲ್ಪನೆ ಏನಿದೆ ಅದು ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಹಾಗಾಗಿ ಟೈಮ್ ಕಂಪ್ರೆಸ್ ಆಗಿದೆ ಅಂತ ಹೇಳ್ಬೋದು. kalki ಯಾವಾಗ ಬರ್ತಾರೆ ಹಾಗೂ ಈ ಒಂದು ಭೂಮಿಯಲ್ಲಿ ಇರುವಂಥ ಅನ್ಯಾಯವನ್ನು ಯಾವಾಗ ತಡೀತಾರೆ, ಇದು ಪ್ರಶ್ನೆ. ವೀಕ್ಷಕರೇ, ಈಗಾಗಲೇ ನಿಮಗೆ ಗೊತ್ತಿರೋ ವಿಷಯ ಏನಂದರೆ kalki ಶಂಬಲದಲ್ಲಿ ಹುಟ್ಟಿದ್ದಾರೆ ಹಾಗೂ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ. kalki ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸವಿಯಲ್ಲಿ ಭೂಮಿಗೆ ಮೊಟ್ಟ ಮೊದಲ ಬಾರಿಗೆ ಪ್ರವೇಶ ಮಾಡ್ತಾರೆ. ಕೀನ್ಯಾದಲ್ಲಿರುವ ನೈರೋಬಿ ಅಂತ ಒಂದು ಪಟ್ಟಣದಲ್ಲಿ ಅವರು ಬರ್ತಾರೆ, ಅವತರಿಸ್ತಾರೆ. ಸುಮಾರು ಹದಿನೆಂಟು ನಿಮಿಷಗಳ ಕಾಲ ಆ ಜನರನ್ನು ಉದ್ದೇಶಿಸಿ ಮಾತಾಡ್ತಾರೆ ಹಾಗೂ ಅವರ ಸಮಸ್ಯೆಗಳನ್ನು ಪರಿಹರಿಸಿ ನಂತರ ಹಾಗೆ ನಡ್ಕೊಂಡೋಗಿ ಹಾಗೆ ಮಾಯ ಆಗ್ತಾರೆ. ಇದನ್ನು ಸಾಕಷ್ಟು ಜನ ಗಮನಿಸ್ತಾರೆ ಹಾಗೂ ಅವತ್ತು ಆ ಜಾಗದಲ್ಲಿದ್ದ Kenya Times, C N N ಹಾಗೂ ಬಿ ಬಿ ಸಿ ಅಂತಹ ಪತ್ರಿಕೆಗಳು ಕೂಡ ವರದಿ ಮಾಡುತ್ತೆ. ಹಾಗಾಗಿ ನನ್ನ ಹತ್ರ ಆ ಒಂದು ಫೋಟೋ ಇಲ್ಲಿ ಇಟ್ಕೊಂಡಿದ್ದೀನಿ. ಇದೇ kalki ಪ್ರತ್ಯಕ್ಷವಾದ ಮೊದಲ ಫೋಟೋ. kalki ಆಲ್ರೆಡಿ ಭೂಮಿಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಆದರೆ ಅವರು ನೇರವಾಗಿ ಇನ್ನೂ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿಲ್ಲ. ಹಲವಾರು ಜನರ ಮೂಲಕ ಎಲ್ಲೆಲ್ಲಿ ಈ ಒಂದು ದುಷ್ಟಶಕ್ತಿಗಳಿದ್ದಾರೆ, ಎಲ್ಲೆಲ್ಲಿ ಅವ್ಯವಸ್ಥೆ ಇದೆ, ಅದರ ವಿರುದ್ಧ ಹೋರಾಟ ಮಾಡುವಂಥ ಜನರ ಮೂಲಕ ಅವರು ಕೆಲಸ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಈಜಿಪ್ಟ್ನಲ್ಲಿ ಒಂದು ದೊಡ್ಡ ಒಂದು ಪ್ರತಿಭಟನೆ ನಡೆಯುತ್ತೆ. ಲಕ್ಷಾಂತರ ಜನ ಅಲ್ಲಿರುವಂಥ ಒಂದು ಆಡಳಿತ ವ್ಯವಸ್ಥೆ ವಿರುದ್ಧ ಹೋರಾಡ್ತಾರೆ. ಆ ಅಷ್ಟು ಜನಕ್ಕೆ kalki ತಮ್ಮ ಶಕ್ತಿಯನ್ನು ಕೊಡ್ತಾರೆ. ಇದೇ ರೀತಿ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಅನ್ಯಾಯದ ವಿರುದ್ಧ ಹೋರಾಟ ನಡೀತಿದೆ ಅವ್ರಿಗೆಲ್ಲನೂ ಕೂಡ ತಮ್ಮ ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ಹಾಗೂ ಕ್ರಮೇಣವಾಗಿ ಈ ಒಂದು ದುಷ್ಟಶಕ್ತಿಗಳ ವಿರುದ್ಧ ಹೋರಾಡೋದಕ್ಕೆ ಬರ್ತಾರೆ. ಅವ್ರು ಯಾವಾಗ ಬರ್ತಾರೆ ಅಂತ ಖಂಡಿತ ಯಾರಿಗೂ ಗೊತ್ತಿಲ್ಲ. ನಾನು kalki ನೋಡಿದ್ದೀನಿ ಅಥವಾ ನಾನು kalki ಜೊತೆ ಸಂಪರ್ಕದಲ್ಲಿದ್ದೀನಿ, ಅವ್ರು ಇವತ್ತು ಬರ್ತಾರೆ ಅವತ್ತು ಬರ್ತಾರೆ ಅಂತ ಏನಾದರೂ ಭವಿಷ್ಯವಾಣಿಗಳು ಯಾರಾದರೂ ಹೇಳಿದ್ರೆ ದಯವಿಟ್ಟು ಅದನ್ನು ನಂಬೋದಕ್ಕೆ ಹೋಗಬೇಡಿ. ಈ ಈ ವಿಷಯ ಸಪ್ತರ್ಷಿಗಳಿಗೆ ಬಿಟ್ಟರೆ ಇನ್ಯಾರಿಗೂ ಕೂಡ ಗೊತ್ತಿಲ್ಲ. ಇನ್ನೊಂದು ವಿಷಯ ಏನಂದರೆ, ನಾವು kalkiಯ ಜೊತೆ ಸಂಪರ್ಕ ಮಾಡ್ಬೋದು ಹಾಗೂ ಧ್ಯಾನದ ಮೂಲಕ ಅವರ ಶಕ್ತಿಗಳನ್ನು ಪಡ್ಕೊಂಡು ನಾವು ಕೂಡ ಆಧ್ಯಾತ್ಮಿಕವಾಗಿ ಬೆಳೀಬಹುದು. ನಿಮಗೇನಾದರೂ ಅದರಲ್ಲಿ ಆಸಕ್ತಿ ಇದ್ದರೆ ನನಗೆ ಇಮೇಲ್ ಮಾಡಿ, ನಾನು ಈ ಒಂದು ಫೋಟೋನ ಕಳಿಸ್ಕೊಡ್ತೀನಿ. ನೀವು ಈ ಫೋಟೋನ ಮುಂದೆ ಇಟ್ಕೊಂಡು ಏಳು ನಿಮಿಷಗಳ ಕಾಲ ಧ್ಯಾನ ಮಾಡಿದರೆ ಖಂಡಿತ ನಿಮಗೆ kalkiಯ ಒಂದು ಶಕ್ತಿ ಹಾಗೂ ಪವರ್ ನಿಮಗೆ ಅನುಭವಕ್ಕೆ ಬರುತ್ತೆ. ನೀವು ಹೇಳುವ ಮಾಹಿತಿ ಯಾರು ಕೊಟ್ಟಿದ್ದು, ನಿಮ್ಮ ಗುರುಗಳು ಯಾರು ಅಂತ ಸುಮಾರು ಜನ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಉತ್ತರ ಕೊಡ್ತೀನಿ. ನನ್ನ ಗುರುಗಳ ಹೆಸರು ಕೃಷ್ಣಾನಂದ. ಈ ಒಂದು ಫೋಟೋನ ನೀವು ನೋಡ್ತೀರಲ್ಲ, ಇಲ್ಲಿರೋರೇ ಕೃಷ್ಣಾನಂದ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನನ್ನ ಗುರುಗಳಾದ ಕೃಷ್ಣಾನಂದರು ಅಮರಾರವರನ್ನ ಭೇಟಿಯಾಗ್ತಾರೆ ಹಾಗೂ ಅವರಿಂದ ತರಬೇತಿ ಪಡೆದು ಮಹರ್ಷಿ ಅಮರಾರವರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕಾಲವಾದ ನಂತರ ತಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು ಮುಂದುವರಿಸುತ್ತಾ ಸಾವಿರದ ಒಂಬೈನೂರ ತೊಂಬತ್ತೆರಡರ ಸುಮಾರಿಗೆ ತಪೋನಗರ ಅನ್ನುವಂಥ ಒಂದು ಋಷಿ ಕೇಂದ್ರವನ್ನು ಸ್ಥಾಪಿಸ್ತಾರೆ ಹಾಗೂ ಹಲವಾರು ರೀತಿಯ ವಿವಿಧ ರೀತಿಯ ಶಕ್ತಿಗಳನ್ನು ಅಲ್ಲಿಗೆ ತಗೊಂಡು ಬರ್ತಾರೆ. ಉದಾಹರಣೆಗೆ ಸಪ್ತರ್ಷಿಗಳ ಶಕ್ತಿ ಇರ್ಬೋದು, ಕುಂಡಲಿನಿ ಶಕ್ತಿ ಇರ್ಬೋದು, ಅಥವಾ ಇತ್ತೀಚೆಗೆ ಬಂದಿರೋವಂಥ ರಾ ಯೂನಿವರ್ಸ್ ಅಥವಾ ರಾ ಲೋಕ, ಪ್ರಕಾಶ ಬ್ರಹ್ಮ ಲೋಕ ಅಂಥ ಒಂದು ಏನು ಪ್ಯಾರಲಲ್ ಯೂನಿವರ್ಸ್ ಇದೆ, ಅಲ್ಲಿಂದ ಕೂಡ ಈ ಒಂದು ಶಕ್ತಿಯನ್ನು ತಗೊಂಡು ಬಂದು ಸಾವಿರಾರು ಜನಕ್ಕೆ ಅವರು ಧ್ಯಾನವನ್ನು ಹೇಳ್ಕೊಟ್ಟಿದ್ದಾರೆ ಹಾಗೂ ಆಧ್ಯಾತ್ಮಿಕವಾಗಿ ಬೆಳೆಯಲು ಕೂಡ ಅವರು ಸಹಾಯ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥ ಎಲ್ಲ ಮಹರ್ಷಿ ಅಮರಾರವರ ವಿಚಾರಗಳು ಕೂಡ ಅವರಿಂದ ನನಗೆ ಬಂದದ್ದು. ಅಮರಾರವರ ಜೊತೆ ಹೇಗೆ ಕನೆಕ್ಟ್ ಆಗಬೇಕು ಅನ್ನೋದು ಮತ್ತೊಂದು ಪ್ರಶ್ನೆ. ನೋಡಿ, ನಾವು ಋಷಿಗಳ ಜೊತೆ ಕನೆಕ್ಟ್ ಆಗಬೇಕು ಅಂದರೆ ನಮಗೆ ಮೇನಾಗಿ ಬೇಕಿರೋದೇನೆಂದರೆ ನಮ್ಮಲ್ಲಿರುವಂಥ ಪ್ರೀತಿ. ಸೊ ಹಾಗಾಗಿ ನಾವು ಪ್ರೀತಿಯಿಂದ ಅಮರಾರ ಜೊತೆ ನಾವು ಕನೆಕ್ಟ್ ಆಗಬೇಕು ಅಂದರೆ ನೀವು ಅಮರ ಅವರ ಫೋಟೋ ಮುಂದೆ ಇಟ್ಕೊಂಡು ಏಳು ನಿಮಿಷಗಳ ಕಾಲ ಪ್ರತಿದಿನ ಧ್ಯಾನ ಮಾಡಿ. ಖಂಡಿತ ನಿಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಅವರು ಬ್ಲೆಸ್ ಮಾಡೇ ಮಾಡ್ತಾರೆ ಹಾಗೂ ಕನೆಕ್ಟ್ ಆಗಬಹುದು. ನೀವು ಈ ಫಿಲಮ್ಗಳಲ್ಲಿ ನೋಡಿರೋ ಥರ ಪ್ರತ್ಯಕ್ಷ ಆಗಿಬಿಟ್ಟು ನಿಮ್ಮ ಹತ್ರ ಮಾತಾಡೋ ಥರ ಎಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ಆದರೆ ಖಂಡಿತವಾಗಿ ಬೇರೆ ಬೇರೆ ರೂಪಗಳಲ್ಲಿ, ಅಂದರೆ ನಿಮಗೆ ಇಂಟ್ಯೂಷನ್ ಇರ್ಬೋದು, ಅಥವಾ ನಿಮಗೆ ಅದು ಯಾವುದೋ ಒಂದು ಒಳ್ಳೆಯ ಪುಸ್ತಕ ಸಿಗ್ಬೋದು, ಅಥವಾ ಯಾವುದೋ ವಿಡಿಯೋಗಳ ಮೂಲಕ ನಿಮಗೆ ಅಮರಾರವರು ನಿಮಗೆ ಬೇಕಿರುವಂಥ ಮೆಸೇಜ್ನ ಕೂಡ ಕೊಡಬಹುದು.
ಶಂಬಲಕ್ಕೆ ನಾವು ಆಸ್ಟ್ರಲ್ ಟ್ರಾವೆಲ್ ಮಾಡ್ಬೋದಾ? ಇದು ಪ್ರಶ್ನೆ. ವೀಕ್ಷಕರೇ, ಶಂಬಲ ಅನ್ನುವಂಥ ಒಂದು ದೈವಿಕವಾದ ನಗರ ಇದೆ. ಅದು ಗೋಬಿ ಮತ್ತು ಮಂಗೋಲಿಯಾ ಡೆಸರ್ಟ್ ಮೇಲೆ ಇದೆ. ಅಂದರೆ ಭೂಮಿಯಲ್ಲಿ ನೂರ ಇಪ್ಪತ್ತು ಲೈಟ್ ಸಿಟಿಗಳಿದ್ದಾವೆ. ಆದರೆ ಶಂಬಲ ಮಾತ್ರನೇ ಭೂಮಿಯ ಮೇಲ್ಗಡೆ ಇರೋದು. ಮಿಕ್ಕಿದ ಎಲ್ಲ ಲೈಟ್ ಸಿಟಿಗಳು ಕೂಡ ಭೂಮಿಯ ಒಳಗಡೆ ಇದೆ. ಪ್ರತಿಯೊಂದು ಗ್ರಹದಲ್ಲಿ ಕೂಡ ಜೀವಿಗಳಿದ್ದಾರೆ, ಆದರೆ ಭೂಮಿಯಲ್ಲಿ ಮಾತ್ರ ಮೇಲ್ಮೈಯಲ್ಲಿದ್ದಾರೆ. ಮಿಕ್ಕಿದ ಎಲ್ಲ ಗ್ರಹಗಳಲ್ಲೂ ಆ ಒಂದು ಪ್ಲಾನೆಟ್, ಆ ಒಂದು ಗ್ರಹದ ಒಳಗಡೆ ಜೀವಿಗಳಿದ್ದಾರೆ. ಹಾಗಾಗಿನೇ ಈ ಒಂದು ಯಾವುದೇ ಒಂದು ಎಕ್ಸ್ಪೆಡಿಷನ್ ಅಥವಾ ನೌಕೆಗಳನ್ನು ನಮ್ಮ ಇಸ್ರೋದವ್ರು ಇರ್ಬೋದು ಅಥವಾ ನಾಸಾದವ್ರು ಕಳಿಸಿದ್ರು ಕೂಡ ಅಲ್ಲಿ ಅವ್ರಿಗೆ ಜೀವಿಗಳು ಕಾಣಿಸೋದಿಲ್ಲ. ಯಾಕೆಂದರೆ ಅಲ್ಲಿ ಎಲ್ಲ ಜೀವಿಗಳು ಕೂಡ ಒಳಗಡೆ ಇದ್ದಾರೆ. ಇನ್ನು ಶಂಬಲದ ವಿಚಾರಕ್ಕೆ ಬರೋದಾದರೆ, ಶಂಬಲ ಎಷ್ಟು ಶಕ್ತಿಯುತವಾದ ನಗರ ಇದೆ ಅಂದರೆ ಶಂಬಲಕ್ಕೆ ನಾವು ಸೂಕ್ಷ್ಮ ಶರೀರದಲ್ಲಿ ಕೂಡ ಹೋಗೋಕ್ಕೆ ಆಗೋದಿಲ್ಲ. ಯಾಕೆಂದರೆ ಶಂಬಲ ಅಷ್ಟು ಪ್ಯೂರ್ ಆಗಿದೆ. ಸೂಕ್ಷ್ಮ ಶರೀರದಲ್ಲಿ ನಮ್ಮ ಮನೋಮಯ ಕೋಶ ಇದೆ. ಕರ್ಮಗಳೆಲ್ಲ ನಮ್ಮ ಮನೋಮಯ ಕೋಶದಲ್ಲೇ ಇರೋದು. ಹಾಗಾಗಿ ನಾವು ಅಲ್ಲಿಗೆ ಆಸ್ಟ್ರಲ್ ಟ್ರಾವೆಲ್ ಮಾಡೋದಕ್ಕಾಗಲ್ಲ, ಆದರೆ ಸೋಲ್ ಟ್ರಾವೆಲ್ ಮಾಡಬಹುದು. ಸೋಲ್ ಟ್ರಾವೆಲ್ ಅಂದರೆ ಏನು ಅಂದರೆ, ಪ್ರತಿಯೊಬ್ಬ ಜೀವಿನೂ ಒಂದು ಆತ್ಮ. ನಮಗೆ ಈ ಒಂದು ಭೂಮಿಯ ಮೇಲೆ ಜೀವನ ಮಾಡೋದಕ್ಕೆ ಒಂದು ಆಸ್ಟ್ರಲ್ ಬಾಡಿ ಬೇಕು, ಮತ್ತು ಒಂದು ದೈಹಿಕವಾದ ಒಂದು ದೇಹ ಬೇಕು, ಅದೇ ಫಿಸಿಕಲ್ ಬಾಡಿ. ಸೊ ಹಾಗಾಗಿ ಶಂಬಲಕ್ಕೆ ನಾವು ಸೋಲ್ ಟ್ರಾವೆಲ್ ಮಾಡಬಹುದು. ಅಂದರೆ ನಾವು ನೇರವಾಗಿ ನಮ್ಮ ಆತ್ಮದ ಮೂಲಕನೇ ಅಲ್ಲಿಗೆ ಹೋಗಬಹುದು. ನಮ್ಮ ದೇಹದಲ್ಲಿ ಎಷ್ಟು ಚಕ್ರಗಳಿವೆ ತಿಳಿಸಿ. ಮೊದಲನೆಯದಾಗಿ, ಚಕ್ರಗಳು ನಮ್ಮ ಭೌತಿಕ ಶರೀರದಲ್ಲಿ ಇರೋದಿಲ್ಲ, ಅದೊಂದು ತಪ್ಪು ಕಲ್ಪನೆ. ಎಲ್ಲ ಚಕ್ರಗಳು ನಮ್ಮ ಸೂಕ್ಷ್ಮ ಶರೀರದಲ್ಲಿ ಇರುತ್ತೆ. ನಾವು ಪರಬ್ರಹ್ಮ ಲೋಕದಿಂದ ಈ ಒಂದು ಬ್ರಹ್ಮಾಂಡದಲ್ಲಿರುವಂಥ ಊರ್ಧ್ವ ಲೋಕಗಳಿಂದ ಪ್ರತಿಯೊಂದು ಲೋಕದಿಂದ ಇಳಿತಾ ಬಂದ ಹಾಗೆ ನಮಗೆ ಆ ಒಂದು ಲೋಕದಿಂದ ಆಚೆ ಬರುವಾಗ ಒಂದೊಂದು ಸ್ಟ್ಯಾಂಪಿಂಗ್ ಅಂತ ಏನೋ ಒಂದು ಮುದ್ರೆಯನ್ನು ಒತ್ತುತ್ತಾರೆ, ಅದೇ ಚಕ್ರಗಳು. ಹಾಗಾಗಿ ಭೂಮಿಯ ಮೇಲೆ ನಮಗೆ ಬಂದಾಗ ಏಳು ಚಕ್ರಗಳಿರುತ್ತೆ. ಆದರೆ ನಾವಿವಾಗ ಪ್ರಳಯ ಕಾಲದಲ್ಲಿದ್ದು ಸತ್ಯಯುಗಕ್ಕೆ ಹೋಗ್ತಾ ಇರೋದ್ರಿಂದ ನಮಗೆ ಋಷಿಗಳು ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯ ಒಂದು ಚಕ್ರಗಳನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ನಾನು ಈ ಒಂದು ಇಮೇಜಲ್ಲಿ ಏನು ತೋರಿಸ್ತೀನಿ ಅದರಲ್ಲಿ ಹದಿನೆಂಟು ಚಕ್ರಗಳಿದೆ. ಮುಂದೆ ಒಂದಿನ ಈ ಒಂದು ಹದಿನೆಂಟು ಚಕ್ರಗಳನ್ನು ಹೇಗೆ ಆಕ್ಟಿವೇಟ್ ಮಾಡ್ಕೋಬೇಕು, ಹೇಗೆ ಧ್ಯಾನ ಮಾಡಬೇಕು ಅನ್ನುವಂಥ ಒಂದು ವಿಡಿಯೋನ ಮಾಡ್ತೀನಿ. ಅಧ್ಯಾತ್ಮದಲ್ಲಿ ಬ್ರಹ್ಮಚರ್ಯದ ಮಹತ್ವ ತಿಳಿಸಿ ಅಂತ ಪ್ರಶ್ನೆ. ಬ್ರಹ್ಮಚರ್ಯ ಅಂದರೆ ಎರಡು ಪದಗಳಿಂದ ಕೂಡಿಸಿ ಸೇರಿಸಲ್ಪಟ್ಟ ಒಂದು ಪದ, ಬ್ರಹ್ಮ ಮತ್ತು ಚರ್ಯ. ಬ್ರಹ್ಮಚರ್ಯ ಅಂದರೆ ನಮ್ಮ ಏಕಾಗ್ರತೆ ಹಾಗೂ ನಮ್ಮ ಫೋಕಸ್ ಏನಿದೆ ಅದನ್ನು ಪರಬ್ರಹ್ಮನ ಮೇಲೆ ಫೋಕಸ್ ಮಾಡಿ ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸೋದಕ್ಕೆ ಧ್ಯಾನ ಮಾಡೋದನ್ನೇ ರಿಯಲ್ ಆಗಿ ಬ್ರಹ್ಮಚರ್ಯ ಅಂತ ಕರಿತೀವಿ. ಇದಕ್ಕೂ ಹಾಗೂ ನಾವು ಒಂದು ಲೈಂಗಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳೋದಕ್ಕೂ ಸಂಬಂಧ ಇಲ್ಲ. ಹಾಗಾಗಿ ಇಪ್ಪತ್ನಾಲ್ಕು ವರ್ಷ ಆದಮೇಲೆ ನಾವು ಸಂಸಾರಸ್ಥರಾಗ್ಬೋದು ಹಾಗೂ ಧ್ಯಾನವನ್ನು ಮಾಡ್ತಾ ನಾವು ಪರಬ್ರಹ್ಮನಲ್ಲಿ ಫೋಕಸ್ ಆಗಿಟ್ಕೊಂಡು ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸ್ಬೋದು. ನಿಮಗೆ ಗಮನದಲ್ಲಿರಬೇಕೇನೆಂದರೆ ಎಲ್ಲ ಸಪ್ತಋಷಿಗಳು ಹಾಗೂ ತ್ರಿಮೂರ್ತಿಗಳು ಕೂಡ ಮದುವೆಯಾಗಿ ಮಕ್ಕಳು ಕೂಡ ಆಗಿದ್ದರು. ಹಾಗಾಗಿ ಸಂಸಾರದಲ್ಲಿ ಇದ್ಕೊಂಡು ಕೂಡ ನಾವು ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸ್ಬೋದು. ಇದೇ ರಿಯಲ್ ಬ್ರಹ್ಮಚರ್ಯ. ನಿಮ್ಮ ಹಿಂದೆ ಇರುವಂಥ ಈ ಒಂದು ಫಾರಿನರ್ ಯಾರು ಅಂತ ಕೇಳಿದರೆ ವೀಕ್ಷಕರೇ, ಇವರ ಹೆಸರು ಎಕ್ಹಾರ್ಟ್ ಟಾಲಿ ಅಂತ. ಪ್ರಸ್ತುತ ಇವರು ಅಮೆರಿಕ ದೇಶದಲ್ಲಿ ದೊಡ್ಡ ಆಧ್ಯಾತ್ಮಿಕ ಗುರುಗಳಾಗಿ ಜನರನ್ನು ಗೈಡ್ ಮಾಡ್ತಾ ಇದ್ದಾರೆ, ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಇವರು ಹಿಂದಿನ ಜನ್ಮದಲ್ಲಿ ತಮಿಳುನಾಡಿನ ಒಂದು ಜಾಗದಲ್ಲಿ ದೊಡ್ಡ ಋಷಿಗಳಾಗಿ ಹಲವಾರು ರೀತಿಯ ಆಧ್ಯಾತ್ಮಿಕ ಸತ್ಯಗಳನ್ನು ಜನರಿಗೆ ಹೇಳ್ಕೊಟ್ಟಿದ್ರು. ಮಹರ್ಷಿ ಅಮರಾರವರು ಕೂಡ ಇವರನ್ನು ಹಿಂದಿನ ಜನ್ಮದಲ್ಲಿ ಭೇಟಿಯಾಗಿದ್ದರು. ಇವರು ದೇಹತ್ಯಾಗ ಮಾಡಿದ ಮೇಲೆ ಸಪ್ತಋಷಿಗಳು ಅವರನ್ನು ಪಾಶ್ಚಿಮಾತ್ಯ ದೇಶಗಳಿಗೆ ಹೋಗಿ ಅಲ್ಲಿ ಕೂಡ ಅಲ್ಲಿರೋ ಜನರಿಗೆ ಆಧ್ಯಾತ್ಮಿಕವಾಗಿ ಗೈಡ್ ಮಾಡಿ ಅಂತ ಕೇಳ್ಕೊತಾರೆ. ಹಾಗಾಗಿ ಈ ಬಾರಿ ಅವರು ಅಮೆರಿಕ ದೇಶದಲ್ಲಿದ್ದು ಹಲವಾರು ಜನರಿಗೆ ಆಧ್ಯಾತ್ಮಿಕ ಸತ್ಯಗಳನ್ನು ಹೇಳ್ತಾ ಹೇಗೆ ಒಂದು ಸತ್ಯಯುಗಕ್ಕೆ ಹೋಗ್ಬೋದು ಅಂತ ಅವರು ಜನರಿಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಇವರ ಒಂದು ಅತ್ಯದ್ಭುತವಾದ ಬುಕ್ ನ್ಯೂ ಅರ್ತ್ ಅಂತ ನೀವು ಇಲ್ಲಿ ನೋಡ್ಬೋದು. ಈ ಒಂದು ಪುಸ್ತಕನ ನೀವು ಓದಿದರೆ ನಾವು ಧ್ಯಾನ ಮಾಡುವಾಗ ನಮಗೆ ಹಲವಾರು ರೀತಿಯ ಥಾಟ್ಸ್ ಬರುತ್ತೆ, ಹಲವಾರು ರೀತಿಯ ಒಂದು ಎಮೋಷನ್ಸ್ ಆಚೆ ಬರುತ್ತೆ. ಅದನ್ನು ಹೇಗೆ ನಾವು ಅಬ್ಸರ್ವ್ ಮಾಡಿ ಹೇಗೆ ಧ್ಯಾನವನ್ನು ನಾವು ಮಾಡಬಹುದು ಅನ್ನೋ ಅನ್ನೋವಂಥ ಒಂದು ಸತ್ಯವನ್ನು ಈ ಪುಸ್ತಕದ ಮೂಲಕ ಹೇಳ್ಕೊಟ್ಟಿದ್ದಾರೆ. ನೀವು ಇದನ್ನು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟಲ್ಲಿ ಕೂಡ ಖರೀದಿಸಿ ನೀವು ಓದ್ಬೋದು. ವೀಕ್ಷಕರೇ, ಇದೇ ರೀತಿ ನೀವು ನನ್ನ ವಿಡಿಯೋಗಳನ್ನು ನೋಡ್ತಾ ನಿಮಗೆ ಯಾವುದೇ ರೀತಿಯ ಒಂದು ಆಧ್ಯಾತ್ಮಿಕ ಪ್ರಶ್ನೆಗಳು ಬಂದರೂ ಕೂಡ ನನಗೆ ಇಮೇಲ್ ಮಾಡಿ ಅಥವಾ ಕಮೆಂಟ್ನಲ್ಲಿ ಸೂಚಿಸಿ. ನಾನು ನಿಮಗೆ ಖಂಡಿತ ಈ ಥರ ವಿಡಿಯೋದ ಮೂಲಕ ಪ್ರತಿಯೊಂದು ತಿಂಗಳು ಕೂಡ ಒಂದು ಎಪಿಸೋಡ್ನ ಮಾಡ್ತೀನಿ ಹಾಗೂ ನಿಮ್ಮ ಪ್ರಶ್ನೆಗಳಿಗೆ ಆದಷ್ಟು ಕೂಡ ಉತ್ತರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೂ ಪ್ರತಿ ಶುಕ್ರವಾರ ಆರು ಗಂಟೆಗೆ ನನ್ನ ವಿಡಿಯೋಗಳನ್ನು ನೀವು ನಿರೀಕ್ಷಿಸಬಹುದು ಅಂತ ಹೇಳ್ತಾ ಧನ್ಯವಾದ.